ಗುಂಡಿ ತೆಗೆದು ಮುಚ್ಚಲು ಮರೆತ ಸಾಲಿಗ್ರಾಮ ಆಡಳಿತ ಮಂಡಳಿ. ಸಾಲಿಗ್ರಾಮ ಗ್ರಾಮ ಪಂಚಾಯಿತಿ ಹಿಂಭಾಗ ಚರಂಡಿ ಗುಂಡಿ ತೆಗೆದು ಸುಮಾರು 15 ದಿನಗಳು ಕಳೆದರೂ ಕೂಡ ಗುಂಡಿ ಮುಚ್ಚದೆ ಮಳೆ ನೀರಿಗೆ ಮಣ್ಣು ರಸ್ತೆಗೆ ಬಂದಿದ್ದು ಜನರು ಓಡಾಡಲು ತೊಂದರೆ ಆಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಸರಿಪಡಿಸಬೇಕು ಎಂದು ಕೆಆರ್ ನಗರ ಟೌನ್ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್ ಅವರು ಒತ್ತಾಯಿಸಿದ್ದಾರೆ.
ನಮ್ಮ ಸಾಲಿಗ್ರಾಮ ಪಂಚಾಯಿತಿ ಹಿಂದ್ಗಡೆ ಈ ರೀತಿ ಗುಂಡಿ ತೋಡಿ ಹೆಚ್ಚು ಕಮ್ಮಿ 15ರಿಂದ 20 ದಿನ ಆಗಿದೆ. ಇದರಿಂದ ಹಿಂದೆ ಓಡಾಡುವಂಥ ಗಲ್ಲಿ ಗಿಲ್ಲಿ ವ್ಯವಹಾರಗಳಲ್ಲೂ ಕೂಡ ಗಲ್ಲಿಯವ್ರಿಗೆ ಓಡಾಡೋಕ್ಕೆ, ಅಂಗಡಿಯವ್ರಿಗೆಲ್ಲ ವಹಿವಾಟು ಮಾಡೋಕ್ಕೆ ತೊಂದರೆ ಆಗ್ತಾ ಐತೆ. ಈ ಕೂಡಲೇ ಯಾರು PDO ಅವರು ಗಮನ ಹರಿಸ್ತಾನೆ ಸುಮ್ಮನಿರೋದು ಭಾಳ ತಪ್ಪು. ಯಾಕೆಂದರೆ ಇದರಿಂದ ಕೆಟ್ಟ ನೀರುಗಳು ಅಲ್ಲಿ ಉಚ್ಚೆ ಒಯ್ದಂಥದ್ದು, ಯೂರಿನ್ ಮಾಡಿದಂಥದ್ದನ್ನು ಇಲ್ಲೇ ಬರುತ್ತೆ. ಇದನ್ನು ವಾಸನೆ ಕುಡ್ಕೊಂಡು ಪಾಪ ಇಲ್ಲಿ ಜನಗಳು ಹೆಂಗೆ ವ್ಯಾಪಾರ ವಹಿವಾಟುಗಳು ಮಾಡ್ತಾರೆ. ಇದರಿಂದ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲ ಕಡೆ ಡೆಂಗ್ಯೂ, ಮಲೇರಿಯಾ ಅಂತ ಹೆಚ್ಚುತ್ತಿದ್ರು ಕೂಡ ಇಲ್ಲಿ ಸ್ಥಳೀಯ ಪಂಚಾಯತಿ PDO ಅವರು ಯಾಕೆ ಗಮನ ಹರಿಸಲ್ಲ ಗೊತ್ತಿಲ್ಲ. ಇಲ್ಲಿ ನೋಡಿ, ಜನಗಳು, ಸಾರ್ವಜನಿಕರು ಓಡಾಡೋಕ್ಕೆ ಎಷ್ಟು ತೊಂದರೆ ಆಗ್ತಾ ಐತೆ. 15 ದಿನ, 20 ದಿವಸದಿಂದ ಗುಂಡಿ ತೋಡ್ಬಿಟ್ಟು ಅವ್ರ ಪಾಡಿಗೆ ಸುಮ್ಮನೆ ಇದ್ಬಿಟ್ರೆ ಅವ್ರ ಪಾಡಿಗೆ ಜನ ಹೆಂಗೆ ಓಡಾಡೋಕ್ಕೆ ಸಾಧ್ಯ? ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲ ಅಂದರೆ ಮೇಲಧಿಕಾರಿಗಳಿಗೆ ಇದ್ರ ವಿಚಾರವಾಗಿ ನಾವು ದೂರನ್ನು ಬರೆದು ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ಳೋ ರೀತಿಯಲ್ಲಿ ಕೂಡ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.